ಬಹಳಷ್ಟು ಜನ ಇಲ್ಲೂ ಸಹ ಮೊಬೈಲ್ನಲ್ಲಿ ಏನು ಬರ್ತಿದೆ ಅಂತ ನೋಡ್ತಿದ್ದೀರಿ. ಇದು ನಿಮ್ಮ ತಪ್ಪಲ್ಲ, ಇವತ್ತು ಎಲ್ಲರಿಗೂ ಅಂಟಿರುವ ಕಾಯಿಲೆ ಅದು. ಆದರೆ ಪರಸ್ಪರ ಮುಖಾಮುಖಿಯಾದಾಗ ಸ್ಪಂದಿಸುವ ಗುಣವನ್ನು ನಾವು ಕಳ್ಕೊಳ್ತಾ ಇದ್ದೇವೆ. ಏನು, ಹೇಗೆ, ಎತ್ತ, ನಿಮ್ಮ ಹೆಸರೇನು, ಯಾವ ಊರಿಂದ ಬಂದಿದ್ದೀರಿ, ನೀವೇನು, ಇದು ತುಂಬ ಮನುಷ್ಯ ಸಹಜ ಸ್ಪಂದನ. ಒಂದು ಮುಖಾಮುಖಿ, ಒಬ್ರಿಗೊಬ್ರು ಆಗಬೇಕಾದಂತಹ ಪರಿಚಯ, ಆ ಮುಖೇನ ಒಂದು ಗೆಳೆತನವೋ ಒಂದು ಬಾಂಧವ್ಯವೋ ಒಂದು ಮೆಸೇಜ್ ಎಲ್ಲರಿಗೂ ತಲುಪಿಸ್ತೀವಿ, ಎದುರಿಗಿರೋರ್ನೇ ಮಾತಾಡಿಸ್ತಿರಲ್ಲ. ಬಹುಶಃ ಮಾನವ ಸಂಬಂಧ ಅಥವಾ ಮನುಷ್ಯ ಸಂಬಂಧ ಅಂದಾಗ ಇವತ್ತು ತುಂಬ ನಾವು ಅದರಲ್ಲಿ ಬಡವರಾಗ್ತಾ ಇದ್ದೀವಿ, ಮಿಕ್ಕೆಲ್ಲದರಲ್ಲೂ ಶ್ರೀಮಂತರಾಗ್ತಾ ಇದ್ದೀವಿ. ಇದು ನಾನು ತುಂಬ ಸೂಕ್ಷ್ಮ ಗನ್ನಡಿಯಲ್ಲಿ ಗಮನಿಸಿದಾಗ ನನ್ನ ಗಮನಕ್ಕೆ ಬಂದಿರುವ ಅಂಶ. ಮತ್ತೆಲ್ಲ ಹಿರಿಯರು ಇದನ್ನು ಒಪ್ತಾರೆ ಅಂತ ಅಂದ್ಕೊಳ್ತೀನಿ.